ರಾಮು, ಇಲ್ಲಿ ಬಾಪ ಇಲ್ಲಿ. ರಾಮು, ನಾ ಒಂದ್ ಸ್ವಲ್ಪ ದಿವಸ ಊರಿಗೆ ಹೋಗ್ತೀನಿ. ಅದು ನಿಮ್ಮ ಅಜ್ಜ ಅದನಲ್ಲ, ಆತಗ ಒಂಚೂರು ಆರಾಮಿಲ್ಲ ಅಂತ ದವಾಖಾನಿಗೆ ಹಾಕ್ಯಾರಂತಪ್ಪ. ಅಲ್ಲಿ ಯಾರಿಲ್ಲ ನೋಡ್ಕೊಳಕ, ಒಂಚೂರು ಹೋಗಿ ಬರ್ತೀನಿ. ಅಲ್ಲಿವರೆಗೂ ನೀನು ನಿಮ್ಮವ್ವ ಎಲ್ಲ ಇಲ್ಲದಾರಲ್ಲ, ಅವ್ರ ಕುಟ್ಟಾಗಿರು. ಹಾಂ, ಒಂದು ಸ್ವಲ್ಪ ದಿವಸ ಹಾಂ ಬಂದ್ಬಿಡ್ತೀನಂತ ಮತ್ತೆ.
ಆಹಾ, ಬೇಡಪ್ಪ, ನಾನು ನಿನ್ನ ಬಿಟ್ಟು ಇರಂಗಿಲ್ಲ. ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗು. ನಾವಲ್ಲ, ನಾ ಇಲ್ಲಿರಲ್ಲ.
ರಾಮು, ಹಾಗೆಲ್ಲ ಹಠ ಮಾಡ್ಬೇಡಪ್ಪ. ದವಾಖಾನೆಗೆಲ್ಲ ನೀನು ಕರ್ಕೊಂಡು ಹೆಂಗೆ ಹೋಗಾಗತ್ತೆ ಹೇಳು? ಮನ್ಯಾಗಾದ್ರ ಹೆಂಗ ಒಂದು ಇರ್ತಾನೆ ಬಿಡು ಅಂತಿದ್ದೆ. ದವಾಖಾನೆಗೆ ಅದಾನಂತ, ದವಾಖಾನೆಗೆ ಹಾಕ್ಯಾರ, ಭಾಳ ಸೀರಿಯಸ್ ಐತಿ ಅಂತ ಹೇಳಕತ್ತಾರಪ್ಪ. ಜಲ್ದಿ ಬಾ ಅಂದ್ರು. ಆ, ಅಲ್ಲಿ ಯಾರು ನೋಡ್ಕೊಳಕಿಲ್ಲಲ್ಲ. ಆ, ಅಜ್ಜಿಗ ಹೆಣ್ಣುಡಿಗೆ ಒಂದಲ್ಲ ನಿರದ್ ನಿಮ್ಮತ್ತಿ. ಅದಕ್ಕೆ ಹೆಂಗಾರ ಮಾಡಿ ಮತ್ತೆ ಹೋಗ್ಬೇಕು, ಮತ್ತೆ ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ. ನಿನ್ ಕರ್ಕೊಂಡು ಹೋಗಿ ಬರೀ ನಿನ್ ನೋಡ್ಲೆ, ನಾನು ಅಜ್ಜನ್ ನೋಡ್ಲೆ. ಅದಕ್ಕೆ ಅಲ್ಲ ಇಲ್ಲಿ ಅವ್ವ ಅದಳ, ಅಜ್ಜಿ ಅದಳ, ಮನ್ಯಾಗ ಬೇಕಾದಂಗ ನಿಂಗೆ ಅವು ಏನ್ ಬೇಕಾದ್ ಮಾಡ್ಕೊಡ್ತಾಳ. ಆಟ ಆಡು ಸಾಲಿದ. ಆ, ನಾ ಬಂದ್ಮ್ಯಾಗ ವಿಚಾರ ಮಾಡ್. ನಾ ಬಂದ್ಮ್ಯಾಗ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಆರಾಮ್ ಆಟ ಆಡಾತ.
ನಾವಲ್ಲ ನಾವಲ್ಲ, ನಾನು ಇಲ್ಲಿರಲ್ಲ. ನೀನಿಲ್ಲ ಅಂದ್ರೆ ನಾನು ಇರಲ್ಲ. ನಂಗೆ ನೀ ಬೇಕು. ನಾನು ನಿನ್ನ ಜೊತೆ ಬರ್ತೀನಿ. ನನಗೆ ಗೊತ್ತಿಲ್ಲ, ನನಗದೆಲ್ಲ ಗೊತ್ತಿಲ್ಲ. ನಾನು ಬರತ್ತ ನಾನು ನಾನು
ಚನ್ನಿ, ಚನ್ನಿ.
ಏನ್ರಿ, ಯಾಕ ಹೊಲದಿಂದ ಎಷ್ಟು ಜಲ್ದಿ ಬಂದ್ರಲ್ಲ? ರಾಮು, ಯಾಕಪ್ಪ ಯಾಕೆ ಅಳಕತ್ತಿ? ಅಳಿಯರ, ಎದಕ್ಕೆ ಅಳಕತ್ತೇನ್ರಿ ಇತ್ತ?
ಅದು ಅತ್ತಿಯರ, ನಮ್ ದೊಡ್ಡಪ್ಪ ರೀ ಭಾಳ ಸೀರಿಯಸ್ ಆಗೈತಂತ್ರಿ, ದವಾಖಾನೆ ಹಾಕ್ಯಾರಂತ್ರಿ. ನಾನು ಅರ್ಜೆಂಟ್ ಹೋಗ್ಬೇಕಾಗೈತ್ರಿ. ಆಕಿ ಒಬ್ಬಾಕೆ ರೀ ಮಗಳು ಇರೋದು. ನಾನು ಎಲ್ಲ ನೋಡ್ಕೋತಿದ್ರಿ. ನಮ್ಮ ದೊಡ್ಡಪ್ಪಗೆ ನಾನಾ ಗಂಡ್ಮಗ, ನಾನಾ ಎಲ್ಲ ರೀ. ಅವ್ರಿಗೆ ಹೆಣ್ಣು ಹುಡುಗಿ ಇರೋದಕ್ಕೆ ಯಾರು ಇಲ್ರಿ. ಆಕಿಗೂ ಇನ್ನೂ ಮದುವೆ ಆಗಿಲ್ರಿ, ಸಣ್ಣಕ್ಕೆದಾಳ. ಆದ್ರೆ ನಾ ಹೋಗ್ಲಿಲ್ಲ ಅಂದ್ರೆ ನಡೆಯಂಗಿಲ್ರಿ. ಆ, ಈಗ ಅದಕ್ಕೆ ಒಂಚೂರು ಹೋಗ್ಬೇಕಾಗೈತ್ರಿ ದವಾಖಾನೆಗ. ಎಷ್ಟು ದಿವಸ ಆಗತ್ತೆ ಅಂತ ಗೊತ್ತಿಲ್ಲ. ಹ್ಮ್ ಸ್ವಲ್ಪ ಅವ್ರ ಮನೆಗೆ ಕರ್ಕೊಂಬರೋವರೆಗೂ ನಾ ಅಲ್ಲೇ ಇರ್ಬೇಕಾಗತ್ತೆ. ಅದಕ್ಕೆ ಹೇಳಕತ್ತೀನಿ, ತಳಕತ್ತ ನಾವಲ್ಲ, ನಾನು ನಿನ್ ಕೂಟ ಬರ್ತೀನಿ ಅಂತ ಹೇಳಕತ್ತಾನ. ಆ, ನಾ ಎಷ್ಟು ರಂಸಿದ್ರು ಕೇಳವಲ್ಲ. ಚೆನ್ನಿ ಕರ್ಕೊಯ್ತೇನೆ, ಚೆನ್ನಾಗಿ ನೋಡ್ಕೊಯ್ತೇನೆ. ಇದು ಯಾಕ ಭಾಳ ಹಠ ಮಾಡಕತ್ತ, ನನ್ ಕೂಟ ಬರ್ತಾನ ಅಂತಂದು. ಒಟ್ಟು ಅದು ಏನು ಬೇಕು ತಿನ್ನಕ್ಕೆ ಮಾಡ್ಕೊಡು. ಆ, ನಾ ಬರೋವರೆಗೂ ಇದನ್ನ ಚೆನ್ನಾಗಿ ನೋಡ್ಕೊಟ್ಟು.
ಏನ, ಹೌದಾ? ನಿಮ್ ದೊಡ್ಡಪ್ಪ ಅದಾರ? ಹೌದಾ? ಭಾಳ ತ್ರಾಸ ಆಗೈತ? ಏನಾಗೈತಂತ್ರಿ?
ಏನೋ ಒಂಚೂರು ಹಾರ್ಟಿಂದ ಏನೋ ಇದಾಗೈತಿ, ಅದೊಂಚೂರು ಏನೋ ಆಪ್ರೇಷನ್ ಅದು ಮಾಡ್ಬೇಕು ಅಂತಂದು ಹೇಳ್ಯಾರಂತ. ಮತ್ತು ನಾನು ಅಲ್ಲಿದ್ದ ಆಪ್ರೇಷನ್ ಎಲ್ಲ ಮುಗಿಸಿ ಮನೆಗೆ ಬಿಟ್ಟು ಬರಕಂದ್ರೆ ಸ್ವಲ್ಪ ದಿವಸ ಆಗುತ್ತೆ. ಆಮೇಲೆ ಬರ್ತೀನಿ. ಇದು ನಾ ಬಂದ್ಮೇಲೆ ಸಾಲಿ ಕಳಿಸ್ನಂತೆ. ಅಲ್ಲಿವರೆಗೂ ಸಾಲಿ ಅಂತ ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕೆ ಸಾಲಿ ಬಗ್ಗೆ ಸ್ವಲ್ಪ ಇದು ಮಾಡ್ಕೊಂಡು ಮಾಡ್ತಾನ. ಆಟ ಆಡ್ಲಿ, ಅದು ಏನು ಬೇಕಾ ತಿನ್ನಕ್ಕೆ ಕೊಡು, ಆಟ ಆಡಕ್ ಬಿಡು. ಏನು ಬೈಯದ್ ಬೈದ್ ಏನು ಮಾಡ್ಬೇಡ. ನಾ ಬರೋವರೆಗೂ ಚೆನ್ನಾಗಿ ನೋಡ್ಕೊಯ್ತೇನೆ.
ಅಯ್ಯ ಅಲ್ರಿ, ಏನಂತ ಮಾತಾಡ್ತೀರಿ ನೀವು? ನಾನು ಯಾಕೆ ಅತ್ತಿಗೆ ಬೈಯೋದು ಪೇರ್ ಮಾಡಲಿ? ಚಂದಾಗಿನ ನೋಡ್ಕೋತೀನಿ. ಸಾಲಿದ್ ನಾನೇ ಇಲ್ಲ, ಅತ್ತಿಗೆ ಜುಲ್ಮೆ ಮಾಡ್ಬಿಡ್ರಿ. ಆ, ನೀವು ಬರ್ತಂದ್ರಲ್ಲ ಅವಾಗ ಬೇಕಿದ್ರೆ ಆ, ಸಾಲಿ ಕಳ್ಸಿರಂತ. ಇರ್ಲಿ ಬಿಡ್ರಿ, ಆಟ ಆಡ್ಕೊಂಡಿರ್ವಲ್ ನಾಲ್ಕು ಮನ್ಯಾಗ.
ಹ್ಮ್ ನೋಡ್ದೆ ರಾಮು, ಅವನು ಬೇಡ ಅಂದ್ಲಿ ಈಗ ಸಾಲಿದ. ನಾ ಬರೋವರೆಗೂ ಸಾಲಿದ ಏನು ವಿಚಾರ ಇಲ್ಲ. ನಾ ಬಂದ್ಮೇಲೆ ಬೇಕಿದ್ರೆ ಕಳಿಸ್ತಾನ ಸಾಲಿಗೆ. ನೀ ಅಲ್ಲಿವರೆಗೂ ಆಟ ಆಡ್ಕೊಂತಿರು. ಅವನು ಸಾಲಿಗೆ ಹೋಗಂಗಿಲ್ಲ, ಏನಿಲ್ಲ. ಆಟ ಆಡು, ನಿಂಗೆ ಏನು ಬೇಕು ಮಾಡಿಸ್ಕೋ, ತಿನ್ನು. ಬರ್ತೀನಿ. ಒಂದು ವಾರ ಆಗ್ಬೋದಪ್ಪ. ಮತ್ತೆ ಅಜ್ಜಿಗೆ ಆರಾಮಿಲ್ಲಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ ಪಾಪ. ಅದಕ್ಕೆ ನಿನ್ ದವಾಖಾನೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಡಾಕ್ಟ್ರು ಒಬ್ರು ಇರ್ಬೇಕಂತಾರ, ಮತ್ತೆ ಬೇರೆ ಯಾರು ಇರ್ಬಾರ್ದಂತ. ಅದ್ರಾಗೂ ಸಣ್ಣ ಮಕ್ಕಳನ್ನಂತೂ ದವಾಖಾನೆ ಕರ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಹೆಂಗ್ ಬೇಕಂತ ಪೇಷಂಟ್ ಬಂದಿರ್ತಾರ, ಏನ್ ಬೇಕಾದ ಆಗಿರ್ತೈತೆ ಅವಕ್ಕ. ಮಕ್ಳಿಗೆ ಸಣ್ಣ ಮಕ್ಳಲ್ಲ, ಜಲ್ದಿ ಇದಾಗತ್ತಾ ಅಂತ ಬೇಡ ಅಂತ ಹೇಳ್ತಾರ. ಹಾ, ನೀಲೇ ರಾಪ.
ನಾವಲ್ಲ ನಾವಲ್ಲ, ನಾ ಇಲ್ಲಿರಲ್ಲ. ನಾನು ನೀನಿದ್ರೆ ಇರ್ತೀನಿ, ನಾನು ಇಲ್ಲ ಅಂದ್ರೆ ಇರಲ್ಲ. ನಾ ಅಲ್ಲೇ ಇರ್ತೀನಿ, ಅತ್ತಿ ಕುಟೆ ಮನೆಗೆ ಇರ್ತೀನಿ. ಆದ್ರೆ ನಾನು ಅಲ್ಲೇ, ನಾನು ನಿನ್ನ ಕೂಟ ಬರ್ತೀನಿ, ನಿನ್ನ ಜೊತೆಗೆ ಇರ್ತೀನಿ. ನಾವಲ್ಲ, ನಾ ಇಲ್ಲಿ ಇರಾಕ.
ಯಾಕಪ್ಪ ರಾಮು, ಯಾಕಪ್ಪ ಇತ್ತಿತ್ತ ಭಾಳ ಆಟ ಮಾಡಕತ್ತಿದ್ದಿ? ಅವಾಗ ಯಾರು ಇದ್ದಿದ್ದಿಲ್ಲ, ನಿಮ್ಮ ಅವ್ವ ಇದ್ದಿಲ್ಲ, ನಿಮ್ಮ ಅಜ್ಜಿ ಇದ್ದಿಲ್ಲ, ಒಬ್ಬತ್ತ ಇದ್ರು ಚಂದಾಗಿದ್ದಿ ನಕ್ಕೊಂತ ಆಡ್ಕೊಂತ. ಈಗ ಮನ್ಯಾಗ ಇಷ್ಟೆಲ್ಲ ಮುದ್ದು ಮಾಡಾರು ಹೇಳ್ದಂಗೆ ಕೇಳಕತ್ತಿದ್ದಕ್ಕೆ ನಿನ್ಗೆ ಭಾಳ ಅತಿ ತಲೆ ತುಂಬ ಕೊಂಬ್ ಬಂದಿದ್ದಂಗೆ ಅದಾವು. ನೀ ಹೇಳ್ದೆಲ್ಲ ಕೇಳ್ತಾರಲ್ಲ, ಅದಕ್ಕೆ ಭಾಳ ಒಂಥರ ಹಠ ಭಾಳ ಕಲಿಯಕತ್ತಿ ನೀನು. ನಾನು ಇನ್ನೋವರೆಗೂ ನಿಂಗೆ ಜಬರ್ಸಿಲ್ಲ, ಬೈದಿಲ್ಲ, ಬಡದಿಲ್ಲ. ಮತ್ತೆ ನೋಡಿ ನೀನು ಬೈಬೇಕಾಗತ್ತ ಬಡಿಬೇಕಾಗತ್ತ, ಹೇಳೋದು ಕೇಳು. ಅಲ್ಲಿ ದವಾಖಾನೆಗ ಹಂಗೆ ಇಟ್ಕೊಳಕ್ಕಾಗಲ್ಲ. ಅತ್ತಿ ಪಾಪ ಮನೇನ್ ಮಾಡ್ಬೇಕಾ, ಅಲ್ಲಿ ಬುತ್ತಿ ಪತ್ತಿ ಕಟ್ಬೇಕು ದವಾಖಾನೆಗೆ. ಅಕ್ಕಿಗೂ ಮನ್ಸಿಗೆ ಬೇಸರ ಆಗಿರ್ತೈತಿ, ದವಾಖಾನೆಗೂ ಅಡ್ಡಾಡೋದು ಅದು ಅಂದ್ರೆ ನಿಂದೆಲ್ಲಿ ಮಾಡ್ಬೇಕು? ಸುಮ್ಮನೆ ನಾ ಹೇಳ್ದಷ್ಟು ಕೇಳು. ಇಲ್ಲೇ ಇರ ಊನಂತಲೇ ಬರ್ತೀನಿ, ಒಂದು ವಾರ ಭಾಳ ತಗಲ್ಲ, ನಾ ಎಲ್ಲ ಬರ್ತೀನಿ, ನೀ ಆರಾಮಿರು. ಓ ಅವನಂತಲ್ಲಿ ಹೋಗು, ನಂಗೆ ಗೊತ್ತಾತಪ್ಪ, ಬಸ್ ಬರುತ್ತಾ, ನಾ ಹೊಕ್ಕಿನಿ. ಚೆನ್ನಿ ಕರ್ಕೊ ಇದನ್ನ ಚೆನ್ನಾಗಿ ನೋಡ್ಕೊ, ನಾ ಬರೋವರೆಗೂ ಒಟ್ಟೆ ಅಳಸ್ಬೇಡ. ಇದು ಒಂದು ಚೂರು ಏನೂ ಆಗ್ಲಾರ್ದಂಗೆ ನೋಡ್ಕೋಬೇಕು ನೋಡು.
ಹ್ಮ್ ಆಯ್ತು ತಗೋರಿ, ಇಬ್ಬರದಿ ತಗೋ ಮನ್ಯಾಗ. ನಾನಿಲ್ಲ ಅಂದ್ರೆ ಅವು ಅವಿಲ್ಲ ನಾನು ಒಬ್ಬರ ಒಬ್ಬರ ಅಂತಲೇ ಇದ್ದೇ ಇರ್ತೀವಿ. ನಾವು ನೋಡ್ಕೋತೀವಿ ತಗೋರಿ, ನೀವು ನಿಶ್ಚಿಂತೆ ಹೋಗ್ಬರ್ರಿ.
ಸರಿ ಅತ್ತಿಯರೇ, ಹೋಗಿ ಬರ್ತೀರಿ, ಬರ್ತೀನಿ.
ಅಪ್ಪ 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 ಬೇಕು, ಅಪ್ಪ ಬೇಕು.
ಏಯ್ ಬರ್ತಾನ ಬಾ ನಿಮ್ಮಪ್ಪ, ಏನ್ ಎಲ್ಲಾರು ದೇಶ ಬಿಟ್ಟು ಹೋಗ್ತಾನ ಏನ್ ಅತ್ತಾಗ ಹೋಗ್ತಾನ? ಬರ್ತಾನಿಲ್ಲ ಏನ್ ಒಂದ್ ವಾರ ಏನೋ ಒಂದ್ ತಿಂಗಳಾಗ್ಬೋದು ಅಷ್ಟೇ. ಏನಂಗ ನೀನೇ ನಡವೇಗಿಲ್ಲ. ಬಾಬಾ, ಕೆಲಸ ಮನಾರ ಅದಾವು, ಮಾಡಕ್ ಬಿಟ್ಟು ಇಲ್ಲಿ ಬೆಪ್ಪೆ ತಳಕತ್ತಾನ. ನಡಿ.
ಅವ್ವ ಅಪ್ಪ ಬೇಕು.
ಇಲ್ಲ ಇಲ್ಲ, ಯಾಕೈತ್ ಮಾತು ಕೇಳ್ತಿದ್ದಂಗಿಲ್ಲ ನಿನಗೆ ಬಗ್ಗಲ್ ತಡಿಯಲ್ಲ, ನನಗ ಅತ್ತ ಬೇಸಿದಾಗದ ತಗೊಂಬರ್ತೀನಿ ಊರ ಕಳ್ಬಿನ. ಏಯ್ ಹೋಗ ಹೋಗು, ಅಲ್ಲಿ ಹಿತ್ತಲ್ದಾಗ ಬಾಂಡೆ ಅದ ನೋಡು, ಬಾಂಡೆ ತಿಕ್ಕು.
ನಂಗೆ ಬಾಂಡೆ ತಿಕ್ಕಕ್ ಬರಲ್ಲ.
ಬಾ, ನಾ ಒಂದೆರಡು ತೋರಿಸ್ತೀನಿ, ಅದ್ರಂಗದ್ ಬಾ. ಇನ್ಮ್ಯಾಗ ಬಾಂಡೆ ತಿಕ್ಬೇಕು, ಬಟ್ಟೆ ಹೊಯ್ಬೇಕು, ಕಸ ಹೊಡಿಬೇಕು, ನೆಲ ಒರೆಸ್ಬೇಕು, ಮನ್ಯಾಗ ಕೆಲಸ ಮಾಡ್ಬೇಕು, ಹೊರಗೆಲ್ಲ ಮಾಡ್ಬೇಕು. ಏನಾರ ನಿಮ್ಮ ಮೈಗಳತನ ಮಾಡು, ನಿನ್ ಮೈ ಬಾಸುಂಡಿ ಬರಂಗ್ ಹೊಡಿತೀನಿ ನಿನ್ನ. ಲೇ ಚೆನ್ನಿ, ಹೆಂಗೋ ಅಂತೂ ಇಂತೂ ನಿನ್ ಗಂಡ ಒಂದು ವಾರ ಎರಡು ವಾರನ ಆಗ್ಬೋದು, ಇಲ್ಲ ಒಂದ್ ತಿಂಗಳ ಆಗ್ಬೋದು ಬಹುಶಃ. ಅಷ್ಟ್ರೊಳಗ ಇದಕ್ಕ ಕೊಡಬಾರ್ದು ಕಷ್ಟ ಕೊಟ್ಟು ಕಾಟ ಕೊಟ್ಟು ಇದನ್ನ ಹೆಂಗಾರ ಮಾಡಿ ಇಲ್ಲ ಅನ್ಸ್ಬೇಕು. ಆಮೇಲೆ ನಿನ್ ಗಂಡ ಬರೋ ಹೊತ್ತಿಗೆ ಎಲ್ಲೇ ಹೋಗ್ಬಿಟ್ಟನ, ಮನಿ ಬಿಟ್ಟು ಓಡೋಗ್ಬಿಟ್ಟನ, ಇಲ್ಲಾಂದ್ರೆ ಬಾವ್ಯಾಗ ಬಿದ್ದು ಸತ್ತೋಗ್ಬಿಟ್ಟನ ಅಂತ ಬಿಸ್ಬಿಡಣ ಅಂತ ಏನ. ಹ್ಮ್ ಹೆಂಗೋ ಬಾವೆಲ್ಲ ಐತಲ್ಲ, ಆಟಾಡ್ಕೊಂತ ಹೋಗಿ ಬಿದ್ಬಿಟ್ಟನ ಅಂತ ಹೇಳಿರತ್ತ. ಹ್ಮ್ ಹೌದ್ ತಗೋ, ನಾವ ನೋಡ ತನಕ ನೋಡಿ ಒಂದ್ ದಿವ್ಸ ಯಾವತ್ತರ ಬಾವ್ಯಾಗ ಹಾಕ್ಬಿಡಣ, ಹಾಕಿ ಬಡ ಬಡ ಇಲ್ಲ ಹಿಂಗ ಆಡ್ಕೊಂತ ಹೋಗ್ಯಾನ ಬಿದ್ಬಿಟ್ಟನ ಅಂದ್ಬಿಟ್ರಾತು. ಹ್ಮ್ ಯಾರು ನೋಡಲ್ಲ, ಯಾರು ಕೇಳಲ್ಲ, ಯಾರಿಗ್ ಗೊತ್ತು ನಾವ್ ಹೇಳಿದ್ದ ಎಲ್ಲ. ನಿನ್ ಗಂಡ ಏನಿರಲ್ಲ, ನಾವ್ ಹೇಳಿದ್ ನಂಬಬೇಕಲ್ಲ ಮತ್ತೆ. ಹಂಗ ಮಾಡೋಣ ಸುಮ್ನಿರ. ರಾಮು ಯಾಕಪ್ಪ ಯಾಕಳಕತ್ತಿ?
ರಾಮು ಯಾಕೆ ಅಳಕತ್ತಿ?
ನಮ್ಮಪ್ಪ ಊರಿಗೆ ಹೋದ, ಭಾಳ ದಿವಸ ಆದ್ಮೇಲೆ ಬರ್ತಾನಂತ. ನಂಗೆ ಮನ್ಯಾಗಿರಕ್ಕೆ ಅಂಜಿಕೆ ಬರತೈತಿ.
ಯಾಕೆ ಅಂಜಿಕ್ ಬರ್ತೈತಿ? ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅದಾಳ, ನಿಮ್ಮ ಅಜ್ಜಿ ಅದಾಳ, ಮತ್ತೆಲ್ಲ ಜಗ್ಗಿ ಕೆಲಸದವ್ರು ಅದಾರಲ್ಲ, ನೀನೇನು ಒಬ್ಬತ್ತೆ ಇರ್ತೀಯೇನು? ಏನು ಬರಲ್ಲ, ಜಗ್ಗಿ ಮಂದಿ ಇರ್ತಾರ, ಅಂಜ್ಕೋಬೇಡ.
ಏನ ನಿಮ್ಮಪ್ಪ ಊರಿಗೆ ಹೋಗ್ಯಾನ? ಯಾಕಪ್ಪ?
ಅಲ್ಲಿ ಅಜ್ಜಗೆ ಆರಾಮಿಲ್ಲ ಅಂತ ದವಾಖಾನ್ಯಾಗ ಅದಾನಂತ, ಅಪ್ಪ ಹೋಗ್ಬೇಕಾಗಿತ್ತಂತ ಹೋದ.
ಅಯ್ಯೋ ದೇವ್ರೆ, ಇದ ಹೊತ್ನ್ಯಾಗನ ಇಂಥದ್ ಬಂತ. ಏಯಪ್ಪ ಒಬ್ಬತ್ತೆ ಇರ್ತೀಯ? ಏ ಶಿವ ಶಿವ. ಪ್ರೇಮಿ ಯಾಕ್ಲೆ ರಾಮು ಯಾಕ ಹತ್ಕೊಂತ ಬಂದ? ನಮ್ಮ ಮನೆ ಮುಂದೆ ಹಾಯಿಸಿ ಯಾ ಹುಡುಗದು ಹತ್ಕೊಂತ ಹೋಗತ್ತ ಅನ್ನೋದ್ರಾಗನ ನಿಮ್ಮ ಮನೆ ಅಂತ ಬಂದಲ್ಲ ರಾಮು ಅಂತ ಗೊತ್ತಾತ, ಹಂಗ ಹಿಂದೆ ಬಂದ ಬಿಟ್ಟೆ. ಯಾಕೆ ಅಳಕತ್ತೇನ? ಏನಾರ ಮಾಡಿದ್ರಂತನ ಹಡ್ಬಿಟ್ಟಾರಿಬ್ರು? ಇವ ನಿಂಗವಕ್ಕ ಒಳ್ಳೆ ಹೊತ್ತಿಗೆ ಬಂದ್ಬಿಡ ಇವ. ಅಲ್ಲ ಇವರಪ್ಪ ಯಾರಿಗೆ ಆರಾಮಿಲ್ಲ ಅಂತಂದು ಊರಿಗೆ ಹೋದಂತ ಇವ ಒಂದ ಹುಡುಗನ್ ಬಿಟ್ಟು ಹೋಗಿ ಹೋಗಿ ಅಂತ ರಾಕ್ಷಸರ ಕೈಯಾಗ ಬಿಟ್ಟು ಹೋಗ್ಯಾನಲ್ಲ ಇವ. ಅದೇನ್ ಗೊತ್ತು ಬಿಡು ಪಾಪ ಇವ್ರು ಹಿಂಗ್ ಮಾಡ್ತಾರಂತಂದು. ಅಲ್ಲ ಆ ಹುಡುಗನ ಏನ್ ಮಾಡ್ತಾರ ನಾವು ಇವ, ನನಗೆ ಯಾಕೆ ಅಂಜಿಕೆನೆ ಬರತ್ ನೋಡು. ರಾಮು ಯಾಕೆ ಇಷ್ಟ ಅಳಕತ್ತಿಯಪ್ಪ? ಅಲ್ಲ, ನಿಮ್ಮವ್ವ ನಿಮ್ಮ ಆಕಿ ಅಜ್ಜಿ ಏನಾರ ಬೈಯೋದು ಬಡಿಯೋದು ಮಾಡ್ತಾರನ?
ಹ್ಞೂ, ಜಗ್ಗಿ ಕೆಲಸ ಹೇಳ್ತಾರ, ಜಗ್ಗಿ ಕೆಲಸ ಮಾಡಿಸ್ತಾರ. ಸಾಲಿಗೆ ಹೋದ್ರ ಬಡಿತೀನಿ ಅಂದಾರ, ಬರೀ ಕೊಡ್ತಾರ, ಬೈತಾರ ನನಗೆ. ಅಪ್ಪನ ಮುಂದೆ ಹೇಳ್ಬೇಡ ಅಂತಾರ, ಹೇಳಿದ್ರೆ ಏನಾರ ಮಾಡ್ತೀನಿ ಅಂದಾರ. ಅದಕ್ಕೆ ನಂಗೆ ಏನು ಹೇಳಿಲ್ಲ ಅಂದ್ರೆ ನಂಗೆ ಅಪ್ಪ ಇಲ್ಲ, ನಂಗೆ ಬೈಯತ್ತಾರ. ಅದಕ್ಕೆ ಅಂಜಿಕೆ ಬಂದಿಲ್ಲ, ಓಡಿ ಬಂದೆ.
ಯವ್ವ, ಎಂತ ಅಡ್ಬಿಟ್ಟಿರೋದಾರ ಯವ್ವ. ಅಲ್ಲ, ಇಷ್ಟೆಲ್ಲ ಹುಡುಗ ಕಾಟ ಕೊಡತ್ತಾರ, ನಾವರ ಹೋಗಿ ಪ್ರೇಮಿ ಯಾಕೆ ಹಿಂಗ ಹುಡುಗ ಕಾಟ ಕೊಡ್ತೀರಿ, ಅವರಪ್ಪ ಹೇಳ್ತೀವಿ ಅಂತ ಹೇಳೋ ನಾನು ಹೋಗಿ ಅಂದ್ರೆ ಆ ಹುಡುಗ ಏನು ಮಾಡಲ್ಲ. ಯವ್ವ ಯವ್ವ ಬೇಡ ಯವ್ವ, ನಿನಗೆ ಎದಕ್ ಬೇಕು ಯವ್ವ? ಮೊದ್ಲು ಅವ್ರ ಬಾಯಿ ಸಿಕ್ಕೊಂಡು ನಮ್ಮ ಸಂಸಾರ ಹಾ ಮಾಡ್ಕೋದು. ಹಿಂದಾಗಡ್ಸಿ ಏನಾರ ಮನೆ ತನಕ ಹುರ್ರಿನ ಜಗಳ ತೆಗೆದು ನನ್ನ ನಮ್ಮ ಗಂಡ್ರ ಏನಲ್ಲ ನಮ್ಮನ್ನ ಕೆರ ತಗೊಂಡು ಜ್ವರ ಬರೋರ್ಗು ಹೊಡಿತಾರ. ಯಾಕೆ ಬೇಕು ಇಲ್ಲದ್ದು ಅದೇನ ಅಂತಾರಲ್ಲ, ಊರನ್ ತಗೊಂಡು ಉಡ್ಲ ಹಾಕೊಂಡಿದ್ರಂತ ಹಂಗ ಯವ್ವ. ಇನ್ನ ಈ ಹುಡುಗ ಬಂದ್ರು ಸಮಾಧಾನ ಮಾಡಿ ಹೊಟ್ಟೆನಾರ ತಿನ್ನಿಸಿ ಉಣಿಸಿ ಕಳಿಸಿದ್ರು ಮತ್ತೆ ಆದ್ರೆ ಅವ್ರ ಮನೆ ಹುಷಾರಕ್ಕೆ ಹೋಗೋದ ಬೇಡ ಯವ್ವ. ಹಿಂದಾಗಡ್ಸಿ ಏನ್ ಏನಾರ ಮಾಡಿಟ್ಟಾರ ಯವ್ವ. ಹೌದು ಬಿಡ ಯವ್ವ, ನೀ ಹೇಳೋದು ಕರೆ ಐತಿ. ನಾವೇನಾರ ಹಿಂಗ ಅಂತ ಹೋದ್ರೆ ನಮ್ಮನೇನಿಲ್ಲ, ಜಗಳ ಆಡ್ಯಾರ ಆತು, ಆಮೇಲೆ ಅವ್ರೇನು ಇದ್ದಿದ್ದಿಲ್ಲ ಇಲ್ಲದ ಹೌದು ಅನ್ನಂಗೆ ಮಾಡ್ಬಿಡ್ತಾರ. ಈ ಸಣ್ಣ ಹುಡುಗ ಮಾಡಿವಿ ಅಂತ ನಾವು ಹುಡ್ಸಿ ಹೇಳಿವಿ ಅಂತಂದು ಅಬ್ಸಿರಿ ಅಂತ ಏನಾರ ಅಂದ್ರು ಅನ್ಬೋದು. ನಾವೇನು ನೋಡಿವೆ ಇಲ್ಲ, ಯಾಕೆ ಬೇಕು ಹುಡುಗನ ಮಾತು ಕಟ್ಕೊಂಡು ನಾವು ಹಂಗೆ ಹೋದ್ರ ನಾಳೆ ನಮ್ಮ ಮ್ಯಾಗ ಬರುತ್ತೆ. ಸುಮ್ಮನೆ ಆಗದ್ ಬೇಸ್ಬಿಡು ಕರೆ. ಅವ್ನು ಹೇಳೋದಕ್ಕೂ ಒಂದು ರೀತಿ ಒಳ್ಳೇದ.
ರಾಮು, ಊಟ ಮಾಡ್ತೀಯೇನು?
ಹ್ಞೂ, ಅವಲ್ಲ.
ರಾಮು ಎಲ್ಲಿ ಹೋದಿವನ? ಏ ರಾಮೇ, ಏ ರಾಮು, ಯವ್ವ ಯವ್ವ, ಏ ಕರೆಯಕತ್ತಾಳ ಇವ್ರವ್ವ. ಏ ರಾಮು ಯಪ್ಪ ಹೋಗ ಯಪ್ಪ, ಮತ್ತೆ ಇಲ್ಲಿ ನಿಂತಿ ಅಂತ ಗೊತ್ತಾದ್ರ ಮತ್ತೆ ನೀ ಏನಾರ ಹೇಳಕತ್ತಿ ಅಂತಂದು ಮತ್ತೆ ನಮ್ಮ ಮ್ಯಾಗ ಊರಿನ ಜಗಳಕ್ಕೆ ಬರಂಗದ. ಮನೆಗೆ ಹೋಗಪ್ಪ.
ನಂಗೆ ಮನೆಗೆ ಹೋಗಕ್ಕೆ ಅಂಜಿಕೆ ಬರಕತ್ತೈತಿ.
ಮತ್ತೇನು ಮಾಡೋಕ್ಕಾಗಲ್ಲಪ್ಪ, ಹೋಗು ಹೋಗು. ನಿಮ್ಮಪ್ಪ ಬರ್ತಾನಲ್ಲ ಇನ್ನೂ ಸ್ವಲ್ಪ ದಿವ್ಸಕ್ಕೆ, ಒಂದು ದಿವ್ಸ ಯಾವತ್ತರ ಒಂದು ದಿವಸ ನಿಮ್ಮ ಅಪ್ಪನ ಕುಂದ್ರಿಸ್ಕೊಂಡು ಹೇಳ್ಬಿಡು ಹಿಂಗೆ ಹಿಂಗೆ ಮಾಡಕತ್ತಾರ ಅಂತಂದು. ಹೇಳಿಲ್ಲ ಅಂದ್ರೆ ಅವರು ನಿನಗೆ ಇನ್ನೂ ಕಾಟ ಕೊಡ್ತಾರ. ಹೌದಪ್ಪ ರಾಮು, ನೀನು ಅವ್ರು ಹೇಳಿದ್ರೆ ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ ಅಂತಂದ್ರೆ ನೀ ಹೇಳಿದ್ರೆ ನಿಮ್ಮಪ್ಪ ಅವ್ರನ್ನ ಬೇಯಿಸ್ಬಿಡಿತಾನ. ಅದಕ್ಕೆ ನೀ ಹೇಳ್ಬಿಡು ನಿಮ್ಮಪ್ಪ ಒಂದು ದಿವಸ.
ಹ್ಞೂ, ಅಪ್ಪ ಬರಲಿ, ಹೇಳ್ತೀನಿ.
ನಡಿ ನಡಿ, ಮತ್ತಿಲ್ಲ ಅಂದ್ರೆ ಇಲ್ಲಿ ನಿಂತು ನೋಡಿದ್ರೆ ಮತ್ತೆ ನಿನಗೆ ಬಡಿತಾರ. ಹೋಗ್. ಏ ವಾ ಪಾಪ ಹುಡುಗ ಎಷ್ಟು ಚಂದ ಹೆಂಗಿತ್ತು, ಅವರಪ್ಪ ಒಬ್ಬತ್ತ ಇದ್ರು ಎಷ್ಟು ಚಂದ ನೋಡ್ಕೊಂಡಿದ್ದ. ಹಾಂ, ಹೆಂಗ ಹಂಗ ತುಮ್ ತುಮ್ಕ ಕೆಂಪ ಎಷ್ಟು ಚಂದ ಇತ್ತು ನೋಡ ಇವ ಹೆಂಗಾಗೈತಿ ಮಕ ಅನ್ನೋದು ಹೀರ್ ಒಗದ್ಬಿಟ್ಟೈತಿ ಪಾಪ. ಇವ ತಾಯಿ ಇಲ್ಲ ಅಂದ್ರೆ ಇಷ್ಟು ಪಜೀತ್ ಒಂದು ಮಕ್ಕಳಿಗೆ, ಅದು ತಾಯಿ ಅಂತ ಬಂದು ನಾಯಿ ಹಿಂಗೆ ಮಾಡಕತ್ರ ಹೆಂಗಾರ ಸಹಿಸ್ಬೇಕು? ಸಣ್ಣ ಹುಡುಗ ಏನು ತಿಳುವಳಿಕೆ ಐತೆ ಪಾಪ. ಅಲ್ಲ, ಸಣ್ಣ ಕೂಸಿನ ಕೈಗೆ ಇಷ್ಟೆಲ್ಲ ಕೆಲಸ ಮಾಡಿಸ್ತಾರಂದ್ರೆ ಅವೆಂತ ಕರ್ಮಗಿಡಿಯೋದಲ್ಲ ಯವ್ವ. ಈಕೆ ಹೊಟ್ಟೆ ಮಕ್ಕಳು ಹುಟ್ಟಬಾರ್ದು ನೋಡು, ಮಕ್ಕಳ ಬೆಲೆನ ಗೊತ್ತಿಲ್ಲ ಈಕೆಗೆ. ಹ್ಮ್, ಇಂಥ ಪಾಪಿಗಳಿಗೆ ದೇವ್ರ ಮಕ್ಕಳನ್ನ ಕೊಡಬಾರ್ದವ ಯವ್ವ.